ಗೃಹಲಕ್ಷ್ಮಿಯ 16ನೇ ಕಂತಿನ ಹಣ ಅನ್ನುವಂಥದ್ದು ಒಂದಷ್ಟು ಮಹಿಳೆಯರಿಗೆ ಜಮಾ ಆಗಿದೆ, ಒಂದಷ್ಟು ಮಹಿಳೆಯರಿಗೆ ಜಮಾ ಆಗಿಲ್ಲ. 17ನೇ ಕಂತಿನ ಗೃಹಲಕ್ಷ್ಮಿ ಹಣದ ಒಂದು ಬದಲಾವಣೆ ಏನೇನಾಗಿದೆ, ಭಾರಿ ಬದಲಾವಣೆ ಅಂತಲೇ ಹೇಳಬಹುದು. ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಮತ್ತು ಯಾರ್ಯಾರಿಗೆಲ್ಲ 16ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಲ್ವಾ, ಅವ್ರು ಏನು ಮಾಡ್ಬೇಕು ಅದು ಕೂಡ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, 16ನೇ ಕಂತಿನ ಹಣ ಕೆಲವೊಬ್ಬರಿಗೆ ಇವಾಗ ಯಾವುದೋ ಒಂದು ಮಂಡ್ಯ ಜಿಲ್ಲೆ ಅಂತ ತಗೊಂಡ್ರು ಕೂಡ ಒಂದಷ್ಟು ಜನ ಕಮೆಂಟ್ ಮಾಡ್ತೀರಾ ನಮಗೆ ಬಂದಿದೆ ಅಂತ, ಇನ್ನೂ ಒಂದಷ್ಟು ಜನ ಏನು ಹೇಳ್ತೀರಾ, ಸುಳ್ಳು ಹೇಳ್ತಿದ್ದೀರಾ, ಬಂದಿಲ್ಲ ನಮಗೆ ಅಂತ. ನೋಡಿ, ಒಂದೇ ಜಿಲ್ಲೆಯವರಾದರೂ ಕೂಡ ಜಿಲ್ಲೆಯ ಎಲ್ಲ ಮಹಿಳೆಯರಿಗೂ ಕೂಡ ಗೃಹಲಕ್ಷ್ಮಿ ಹಣ 16ನೇ ಕಂತಿನ ಹಣ ಅನ್ನುವಂಥದ್ದು ಜಮಾ ಆಗಿಲ್ಲ. ಒಂದಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರುವಂಥದ್ದು, ಎಲ್ರಿಗೂ ಕೂಡ ಅಲ್ಲ. ಮತ್ತು ಏನು ಬದಲಾವಣೆ ತಗೊಂಡು ಬಂದಿದ್ದಾರೆ ಅಂತಂದರೆ, ಇತ್ತೀಚೆಗೆ ಕೆಲವೊಂದು ಮಾಹಿತಿ ಸಿಕ್ಕಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದರು ಏನು ಅಂತ ಅಂದರೆ, ನಮ್ಮ ಒಂದು ಮಹಿಳಾ ಮಕ್ಕಳ ಇಲಾಖೆಯಿಂದ ನಾವು ಡೈರೆಕ್ಟಾಗಿ DBT ಮುಖಾಂತರ ಎಲ್ರಿಗೂ ಕೂಡ ಹಣ ಹಂಚಿಕೆ ಮಾಡುವಂಥದ್ದು ಕಷ್ಟ ಆಗಿದೆ, ಕೆಲಸಗಳು ಜಾಸ್ತಿ ಆಗ್ತಿದ್ದಾವೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ತಾಲೂಕು ಪಂಚಾಯಿತಿಗಳು ಇರ್ತಾವೆ ಅಲ್ವಾ, ಅವರಿಗೆ ಕಳಿಸ್ಕೊಡ್ತೇವೆ, ಅವರು DBT ಮುಖಾಂತರ ನಿಮಗೆ ಹಾಕ್ತಾರೆ ಅಂತ ಹೇಳಿದ್ದಂಥದ್ದು. ಸೊ ವೆಯ್ಟ್ ಮಾಡಿ ಅಂತ ಅಂದಿದ್ದು. ಒಂದಷ್ಟು ಜನಕ್ಕೆ ಕಳಿಸಿದ್ದಾರೆ ಅವರು, ಕಳಿಸೇ ಇಲ್ಲ ಅಂತ ಅಲ್ಲ. ಆದರೆ ಅದರಲ್ಲೂ ಕೂಡ ತಾಂತ್ರಿಕ ದೋಷ ಆಗಿರೋದ್ರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ ಅಂತಂದರೆ, ಇಲ್ಲೂ ಕೂಡ ಕೆಲವೊಂದು ತಾಂತ್ರಿಕ ದೋಷಗಳು ಆಗ್ತಾ ಇರೋದ್ರಿಂದ ನಾವು ಮೊದಲಿಗೆ ಹೇಗೆ ಮಾಡ್ತಾ ಇದ್ವಿ ಅಲ್ವಾ, ನಾವೇ ನಮ್ಮ ಇಲಾಖೆಯಿಂದ DBT ಮುಖಾಂತರ ನಿಮಗೆ ಹಣವನ್ನು ಜಮಾ ಮಾಡ್ತಿದ್ರಿ ಅಲ್ವಾ, ಅದೇ ರೀತಿಯಾಗಿ ಮಾಡ್ತೀವಿ ಅಂತ ಮತ್ತೆ ಹೇಳಿರೋಂಥದ್ದು. ಈ ಕೆಲಸನ ಮುಂಚೆನೇ ಮಾಡಿದಿದ್ರೆ ಈ ರೀತಿಯ ಪ್ರಾಬ್ಲಮ್ ಅಂತೂ ಆಗ್ತಾ ಇರಲಿಲ್ಲ. ಬಟ್ ಎನಿಹೌ ಅವರೇನೇ ಕಳಿಸ್ತೀವಿ ಅಂತ ಹೇಳಿರುವಂಥದ್ದು ಖುಷಿಯ ವಿಚಾರ. ಯಾಕೆಂದರೆ ಮುಂಚೆ ಎಲ್ರಿಗೂ ಕೂಡ ಬಂದಿದೆ, ತಾಲೂಕ್ ಪಂಚಾಯಿತಿ ಕಡೆಯಿಂದ ಬರುತ್ತೆ ಅಂತ ಅಂದರೆ ಅಲ್ಲೂ ಕೂಡ ಡೌಟ್ ಇರುತ್ತೆ, ಅವರು ಹಾಕ್ತಾರೋ ಇಲ್ವೋ ಅನ್ನೋವಂಥದ್ದು. ಇವಾಗ ಏನಿಲ್ಲ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಬರೋದ್ರಿಂದ ಲೇಟ್ ಆದರೂ ಪರವಾಗಿಲ್ಲ, ಬಂದೇ ಬರುತ್ತೆ ಅಂತ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ತುಂಬಾ ನೀವು ಡಿಪೆಂಡ್ ಆಗಿದ್ದೀರಾ ಏನು ಅನ್ನೋಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you for watching.